ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ಮರುಪವಾಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ. ಆ ಸದ್ಗುರು ಬಿರಲಿ ನಮ್ಮೆಲ್ಲರ ಮಾನಸದಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಮೊಟ್ಟ ಮೊದಲು ಈ ಕ್ಷೇತ್ರವನ್ನು ಬೆಳಗುವ ಗಂಗಾ ಮಾತೆ, ಆಕೆಯ ದಿವ್ಯ ಸ್ವರೂಪವನ್ನು ಮನಸ್ಸಿನಲ್ಲಿ ಭಾವಿಸಿ ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಸಂತೋಷ ಪಡ್ತಾ ಆಶೀರ್ವಚನದ ಕೆಲವು ಮಾತುಗಳನ್ನು ಆಡಬಯಸ್ತೇವೆ. ಅಧ್ಯಕ್ಷರು ಪ್ರಸ್ತಾಪ ಮಾಡಿದರು ಈಗಾಗಲೇ. ನಾವು ಇದಕ್ಕಿಂತ ಮೊದಲು ಭಾಗವಹಿಸಿದ ಕಾರ್ಯಕ್ರಮಗಳ ಲೆಕ್ಕ ಇಲ್ಲ, ಹಚ್ಚಿದ ದೀಪಗಳಿಗೂ ಲೆಕ್ಕ ಇಲ್ಲ. ಆದರೆ ಇದೇ ಮೊದಲ ಬಾರಿಗೆ ನಾವು ಹಚ್ಚಿದ ದೀಪ ಹೊತ್ತಿದ್ದೀವಿ ನೋಡಿ, ಇದೇ ಮೊದಲನೇ ಬಾರಿಗೆ. ಹತ್ತಾರು ಸಾವಿರ ಕಾರ್ಯಕ್ರಮ ಇರ್ಬೋದು ನಾವು ಭಾಗವಹಿಸಿದ್ದು. ನಮ್ಮ ಕೈಲಿ ದೀಪದಿಂದ ಹೊತ್ತಿದ್ದು ಹೌದು, ಆದ್ರೆ ನಾವು ಹಚ್ಚದೆ ನಾವೇನೂ ಪ್ರಯತ್ನ ಮಾಡದೆ ನಾವು ಮಾತಾಡ್ತಾ ಇದ್ವಿ. ಶಾಸಕರಿಗೆ ನಾವು ಹೇಳ್ತಾ ಇದ್ವಿ, ನೀವು ದೀಪ ಹಚ್ಚಿ, ನೀವು ದೀಪ ಹಚ್ಚಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ವಿ. ಇಲ್ಲ, ನೀವೇ ದೀಪ ಹಚ್ಚಬೇಕು ಅಂತ ಶಾಸಕರು ನಮ್ಗೆ ಒತ್ತಾಯ ಮಾಡ್ತಾ ಇದ್ರು. ಏತನ್ ಮಧ್ಯೆ ತಾನಾಗಿ ದೀಪ ಹೊತ್ತಿದೆ. ಇದು ಈ 46 ಮಂದಿ ಶಿಬಿರಾರ್ಥಿಗಳಿಗೆ, ಅವರ ಕುಟುಂಬಕ್ಕೆ, ಈ ಊರಿಗೆ ತುಂಬಾ ದೊಡ್ಡ ಶುಭ ಸೂಚನೆ ಎಂಬುದಾಗಿ ನಾವು ಭಾವಿಸ್ತೇವೆ. ಈ ಶಿಬಿರವೇ ದೀಪ ಹಚ್ಚುವ ಶಿಬಿರ. ನಿಜವಾಗಿ ಹಾಗೆ ಆಲೋಚನೆ ಮಾಡಿದ್ರೆ ಈ 46 ಮಂದಿಯ ಜೀವನದಲ್ಲಿ ಈವರೆಗೆ ಕತ್ತಲಿತ್ತು ನೋಡಿ, ಇನ್ನು ಮುಂದೆ ಬೆಳಕು. ಕೇವಲ ಅವರ ಜೀವನದಲ್ಲಿ ಮಾತ್ರ ಅಲ್ಲ, ಅವರ ಮನೆಯಲ್ಲಿ ಹಚ್ಚಿದ ದೀಪ ಇದು. ಯಾಕೆಂದ್ರೆ ನಿಮ್ಮ ಮನೆಯಲ್ಲಿ ಯಾರಾದ್ರೂ ವ್ಯಸನ ಪೀಡಿತರಿದ್ದಾರೆ ಅಂದ್ರೆ ಆ ಮನೆಯಲ್ಲಿ ಯಾರಿಗೂ ನೆಮ್ಮದಿ ಇರೋದಿಲ್ಲ, ಯಾರಿಗೂ ಸಂತೋಷ ಇರೋದಿಲ್ಲ. ಹಾಗೆ ಮನೆಯಲ್ಲೇ ಹಚ್ಚಿದ ದೀಪ, ಅವರ ಹೆಂಡತಿಯರ ಜೀವನದಲ್ಲಿ ಹಚ್ಚಿದ ದೀಪ, ತಾಯಂದಿರ ಜೀವನದಲ್ಲಿ, ಮಕ್ಕಳ ಜೀವನದಲ್ಲಿ ಎಲ್ಲ ಹಚ್ಚಿದ ದೀಪ ಇದು. ಯಾರಾದ್ರೂ ವ್ಯಸನ ಮಾಡ್ತಾನಂದ್ರೆ ಅವರ ತಂದೆ ತಾಯಿಗಳಿಗೆ ಕಷ್ಟ, ಹೆಚ್ಚಿನ ಕಷ್ಟ ಹೆಂಡತಿಗೆ, ಅದಕ್ಕಿಂತ ಹೆಚ್ಚಿನ ಕಷ್ಟ ಮಕ್ಕಳಿಗೆ. ಯಾಕೆಂದ್ರೆ ಮಕ್ಕಳಿಗೆ ಒಂದು ಸಂದೇಶ ಕೊಟ್ಟ ಹಾಗೆ ನೀವು ಮಾಡ್ಬೋದು ಇದನ್ನು.
ನಮ್ಮ ತಂದೆಯೇ ಮಾಡಿದ್ಮೇಲೆ ನಾವ್ಯಾಕೆ ಮಾಡಬಾರ್ದು, ಈ ಭಾವ ಮೊದಲಿಗೆ ಬರ್ತದಲ್ಲ. ಹಾಗಾಗಿ ಇಷ್ಟೆಲ್ಲ ಮಂದಿ ಜೀವನದಲ್ಲಿ ಹಚ್ಚಿದ ದೀಪ ಇದು ಎಂಬುದಾಗಿ ನಾವು ಭಾವಿಸ್ತೇವೆ. ಅದೇನೋ ಒಂದು ದೈವ ಕೃಪೆ ವಿಶೇಷವಾಗಿ ಇಲ್ಲದೆ ಇದ್ರೆ ಈ ಘಟನೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಎಂಬುದಾಗಿ ನಾವು ಭಾವಿಸ್ತೇವೆ. ಧರ್ಮಸ್ಥಳದ ಅದೆಷ್ಟೋ ಕಾರ್ಯಕ್ರಮಗಳನ್ನು ನಾವು ಭಾಗವಹಿಸಿದ್ದೇವೆ. ಧರ್ಮಸ್ಥಳಕ್ಕೂ ನಾವು ಹೋಗಿದ್ದುಂಟು, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಬಂದಿದ್ದುಂಟು ನಾವಿರುವಲ್ಲಿಗೆ. ಆದರೆ ಈ ಕಾರ್ಯಕ್ರಮದಲ್ಲಿ, ಈ ಮದ್ಯವರ್ಜನ ಶಿಬಿರದ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದಿಲ್ಲ ಯಾವಾಗಲೂ. ಮಹೇಶ್ ಶೆಟ್ಟಿಯವರು ಇಲ್ಲಿ ನಾವು ಬರುವ ಹಾಗೆ ಮಾಡಿದವರು ಒಂದು ವಿಶೇಷ ಪ್ರಯತ್ನ. ಯಾಕೆ ನಮ್ಮನ್ನು ಕರೀತಾರೆ ನಮ್ಗೆ ಆಶ್ಚರ್ಯ, ಬರಲೇಬೇಕು ಅಂತ. ಇದರ ಆಮಂತ್ರಣ ಪತ್ರಿಕೆ ಕೂಡ ಮಧ್ಯದಲ್ಲಿ ಬಿಡುಗಡೆ ಆಗಿದೆ ಚಾತುರ್ಮಾಸದ ಸಮಯದಲ್ಲಿ. ಹಾಗೆ ತುಂಬಾ ಒಂದು ಪ್ರೀತಿಯಿಂದಲೇ ಬಂದು ನಾವು ಇಲ್ಲಿ ಬಂದ ನಂತರ ತುಂಬಾ ಸಮಾಧಾನ, ತುಂಬಾ ಸಂತೋಷ. ಯಾಕೆಂದ್ರೆ ಇಷ್ಟು ಮಂದಿ ಒಳ್ಳೆ ಹಾದಿಯಲ್ಲಿ ಹೆಜ್ಜೆ ಇಟ್ಟಿದ್ದಾರೆ, ಇಷ್ಟು ಮಂದಿ ನರಕದಿಂದ ಸ್ವರ್ಗದ ಕಡೆ ಹೆಜ್ಜೆ ಇಟ್ಟಿದ್ದಾರೆ. ಒಂದೇ ಮಾತನ್ನು ಹೇಳ್ಬೇಕು ಅಂದ್ರೆ ತುಂಬಾ ದೊಡ್ಡ ಕೆಲಸ ಇದು. ಯಾವ ಯಜ್ಞಕ್ಕಿಂತ, ಯಾವ ದಾನಕ್ಕಿಂತ, ತಪಸ್ಸಿಗಿಂತ ದೊಡ್ಡ ಕೆಲಸ ಇದು. ಇಂಥ ಕೆಲಸ ಬೇರೆ ಯಾವುದೂ ಇಲ್ಲ, ಇಂಥ ಕೆಲಸ ಇದು. ಯಾಕೆಂದ್ರೆ ಆ ಮದ್ಯ ಎನ್ನುವಂಥದ್ದು ಅಷ್ಟು ಕೆಟ್ಟ ವಸ್ತು. ಅದು ಬಂದು ಹಿಡಿದ ನಂತರ ಒಳ್ಳೇದಾಗುವುದಿಲ್ಲ ಜೀವನದಲ್ಲಿ, ಕೆಟ್ಟದಾಗೋದೆ. ಆ ವ್ಯಕ್ತಿ ಹಾಳಾಗ್ತಾನೆ, ಅವನ ಆರೋಗ್ಯ ಹಾಳಾಗ್ತದೆ, ಮನಸ್ಸಿನ ನಿಯಂತ್ರಣ ಕಳ್ಕೊಂಡಾಗ ಅವನು ಎಂಥ ಕೆಟ್ಟ ಕೆಲಸ ಬೇಕಾದ್ರೂ ಮಾಡ್ಬೋದು, ಅಪಘಾತ ಆಗ್ಬೋದು, ಹತ್ಯೆಯೋ ಕಳ್ಳತನವೋ ಹಲ್ಲೆಯೋ ಇಂಥದ್ದಾಗ್ಬೋದು. ಅವರ ಮನೆಯವರಿಗೆ ನೆಮ್ಮದಿ ಹಾಳಾಗಿ ಅದರಿಂದ ಅನೇಕ ಅನಾಹುತಗಳಾಗ್ಬೋದು. ಹಣಕಾಸಂತೂ ಬಿಟ್ಟು ಲಕ್ಷ್ಮಿ ಆ ಕಡೆಗೆ ತಿರುಗಿ ನೋಡೋದಿಲ್ಲ. ಒಬ್ಬ ಯಾರಾದ್ರೂ ಮದ್ಯಕ್ಕೆ ಶರಣಾದಂದ್ರೆ ಆ ಕಡೆಗೆ ಲಕ್ಷ್ಮಿ ತಿರುಗಿ ನೋಡೋದಿಲ್ಲ. ಸಂಪೂರ್ಣ ದಾರಿದ್ರ್ಯ ಆ ಮನೆಗೆ ಖಂಡಿತ ಗೊತ್ತೇ. ಎಲ್ಲರಿಗೂ ನಿಮಗೆಲ್ಲ ಗೊತ್ತಿರುವಂಥದ್ದೇ ಶಬ್ದ. ಮೊದಲು ಇವರು ಕುಡಿತಾರೆ, ಆಮೇಲೆ ಅದೇ ಇವರನ್ನು ಕುಡಿಯುತ್ತದೆ. ಮುಂದೆ ಬರುವ ದಿನಗಳಲ್ಲಿ ಅದೇ ಸೋನ ಮಾಡ್ತದೆ. ಬೇರೆ ಹೇಳಿದ್ರೆ ಅನ್ನದ ಬಗ್ಗೆ ಒಂದು ಮಾತು. ಅನ್ನಕ್ಕೆ ಅನ್ನ ಶಬ್ದಕ್ಕೆ ಅರ್ಥ ಎರಡು. ಒಂದು ನಾವು ತಿಂತೇವೆ, ಇನ್ನೊಂದು ಅದೇ ನಮ್ಮನ್ನು ತಿಂತದೆ. ಎರಡು ಅರ್ಥ ಅನ್ನ ಶಬ್ದಕ್ಕೆ ಇದೆ. ಸಾಮಾನ್ಯ ಅನ್ನ ಶಬ್ದಕ್ಕಿರುವಂತ ಅರ್ಥ ಇದು ಮದ್ಯಕ್ಕಲ್ಲ. ಅನ್ನವನ್ನು ನಾವು ಸರಿಯಾಗಿ ಊಟ ಮಾಡಿದ್ರೆ ನಾವು ಅನ್ನವನ್ನು ತಿಂತಾ ಇರ್ತೇವೆ. ಅದು ಸರಿಯಾಗಿ ಆಗದೇ ಇದ್ರೆ, ತಿನ್ನಬಾರದನ್ನು ತಿಂದ್ರೆ, ತಿನ್ನಬಾರದ ಹೊತ್ತಲ್ಲಿ ತಿಂದ್ರೆ, ತಿನ್ನಬಾರದ ಪ್ರಮಾಣದಲ್ಲಿ ತಿಂದ್ರೆ, ನಮಗೆ ಸಲ್ಲದೇ ಇರುವಂಥದ್ದನ್ನು ತಿಂದ್ರೆ ಅದೇ ನಮ್ಮನ್ನು ತಿಂತದೆ ಎಂಬುದಾಗಿ ಬೇರೆ ಹೇಳುವಂಥದ್ದು. ಆದ್ರೆ ಇದು ಅನ್ನಕ್ಕಿಂತ ಎಷ್ಟೋ ಆಚೆ ಇರುವಂಥ ವಸ್ತು ಇದು ಮದ್ಯ ಎನ್ನುವಂಥದ್ದು. ಇದು ಏನ್ ಮಾಡ್ಬೋದು, ಎಂಥ ಉಪದ್ವ್ಯಾಪವನ್ನ, ಎಂಥ ಅನರ್ಥವನ್ನ ಮಾಡ್ಬೋದು. ಒಳ್ಳೇದು ಮಾಡಿದಂತೂ ಇಲ್ಲ, ಖಂಡಿತ ಎಲ್ಲಿಯೂ ಇಲ್ಲ ಒಳ್ಳೇದು ಮಾಡಿರುವಂಥದ್ದು. ನಾವೆಲ್ಲ ಈ ಗಂಗಾ ಮಾತೆ ಸನ್ನಿಧಿಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ತುಂಬಾ ಸೂಕ್ತ ಅಂದ್ಕೊಳ್ತೇನೆ. ಯಾಕಂದ್ರೆ ಗಂಗೆ ಎಷ್ಟು ಪವಿತ್ರವೋ ಮದ್ಯ ಅಷ್ಟೇ ಅಪವಿತ್ರ. ಒಂದು ಉತ್ತರ ಧ್ರುವ ಆದ್ರೆ ಒಂದು ದಕ್ಷಿಣ ಧ್ರುವ. ಶಂಕರಾಚಾರ್ಯರು ಒಂದ್ ಕಡೆ ಹೇಳ್ತಾರೆ, ಒಂದು ಬಿಂದು ಗಂಗೆ ನಮ್ಮೊಳಗೆ ಪ್ರವೇಶ ಮಾಡಿದರು, ಗಂಗಾ ಜಲಲವ ಕಣಿಕಾಪೀತ, ಒಂದು ಕಣ, ಒಂದು ಬಿಂದು ಗಂಗೆ ನಮ್ಮೊಳಗೆ ಪ್ರವೇಶ ಮಾಡಿದ್ರೆ ಯಮ ಅವನನ್ನು ಮುಟ್ಟೋದಿಲ್ಲ, ಅವನಿಗೆ ನರಕ ಇಲ್ಲ. ಅಷ್ಟು ಒಳ್ಳೆ ಮಾತನ್ನು ಗಂಗೆ ಬಗ್ಗೆ ಶಂಕರಾಚಾರ್ಯರು ಹೇಳ್ತಾರೆ. ಅಂತಹ ಗಂಗಾ ಮಾತೆ ಸನ್ನಿಧಿ ಇದು. ಮದ್ಯ ಹಾಗಲ್ಲ, ಒಂದು ಸಾರಿ ಪ್ರವೇಶ ಮಾಡಿತು ಅಂದ್ರೆ ಅದು ಬೆಳೆದು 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 ಸಂಪೂರ್ಣ ನಾಶ ಮಾಡಿ ಕೈ ಬಿಡುವಂಥದ್ದು. ಜನ್ಮ ಜನ್ಮಾಂತರಕ್ಕೂ ನಮ್ಗೆ ಮತ್ತೆ ಮೇಲೇಳಬಾರದು, ಇಷ್ಟು ಅನರ್ಥವನ್ನ ಅದು ಮಾಡ್ತಾರೆ. ಹಾಗಾಗಿ ಇದು ಮಾಡುವ ಅನರ್ಥ ಏನು? ಗಂಟು ಮದ್ಯ ಮಾಡುವಂಥದ್ದು ಅಂದ್ರೆ ಮನಸ್ಸಿನ ನಿಯಂತ್ರಣ ತಪ್ಪಿಸುವಂಥದ್ದು. ಏನ್ ಮಾಡ್ತದೆ ಮದ್ಯ ಅಂದ್ರೆ ನಿಯಂತ್ರಣ ತಪ್ಪಿಸುವಂಥದ್ದು. ಇಡೀ ಜೀವನ ಇರುವುದು ಯಾಕೆ? ನಿಯಂತ್ರಣ ಸಾಧನೆ ಮಾಡಬೇಕು ನಾವು. ನಮ್ಮ ದೇಹದ ಮೇಲೆ ನಿಯಂತ್ರಣ ಬೇಕು ನಮಗೆ, ನಮ್ಮ ಮನಸ್ಸಿನ ಮೇಲೆ ನಿಯಂತ್ರಣ ಬೇಕು, ನಮ್ಮ ಸ್ವಭಾವದ ಮೇಲೆ ನಿಯಂತ್ರಣ ಬೇಕು, ಎಲ್ಲ ನಿಯಂತ್ರಣ ಬೇಕು ನೋಡಿ. ಈಗ ಅವರವರ ಹೆಂಡತಿ ಮಕ್ಕಳು, ಅವರವರ ಆಳು ಕಾಳುಗಳು ಅವ್ರ ನಿಯಂತ್ರಣದಲ್ಲಿರ್ಬೇಕು, ಅವರವರ ನಿಯಂತ್ರಣದಲ್ಲಿರ್ಬೇಕು. ಈ ನಿಯಂತ್ರಣವೇ ಬದುಕು. ಈ ಮದ್ಯ ಏನ್ ಮಾಡ್ತದೆ ಅಂದ್ರೆ ಮುಖ್ಯವಾಗಿ ನಿಯಂತ್ರಣವನ್ನು ಹಾಳು ಮಾಡ್ತದೆ. ಅದು ಮಾಡುವ ಮುಖ್ಯವಾದ ಕಾರ್ಯವೇ ಹತೋಟಿ ಇಲ್ಲ, ಹತೋಟಿಯನ್ನು ತಪ್ಪಿಸ್ತದೆ, ತಪ್ಪಿಸಿ ಎಲ್ಲವನ್ನೂ ಹಾಳು ಮಾಡ್ತದೆ. ಹಾಗಾದ್ರೆ ಇದರಿಂದ ಹೊರಗೆ ಬರೋದು ಹೇಗೆ ಅಂದ್ರೆ ಹತೋಟಿ ಮೂಲಕವೇ ನಾವು ಅದನ್ನು ಗೆಲ್ಲಬೇಕು. ಮನಸ್ಸನ್ನು ಹತೋಟಿಗೆ ತಂದುಕೊಳ್ಳುವ ಮೂಲಕವೇ ಗೆಲ್ಲಬೇಕು. ನಮ್ಗೆ ಅದ್ರ ಬಗ್ಗೆ dharmastala ದ ಕಾರ್ಯ ವಿವರಣೆ ಕೊಡುವಾಗ ತುಂಬಾ ಸಂತೋಷ ಆಯ್ತು. ನಾವಿಲ್ಲಿ ಚುಚ್ಚುಮದ್ದು ಕೊಡೋದಿಲ್ಲ, ನಾವಿಲ್ಲಿ ಬೇರೆ ಏನು ದಂಡನೆ ಮಾಡೋದಿಲ್ಲ, ಆಣೆ ಪ್ರಮಾಣ ಮಾಡಿಸೋದಿಲ್ಲ. ಮತ್ತೇನ್ ಮಾಡೋದು ಅಂದ್ರೆ ಮನಸ್ಸಿನ ಪರಿವರ್ತನೆ ಮಾಡ್ತೇವೆ. ತುಂಬಾ ಒಳ್ಳೆ ಮಾತು, ತುಂಬಾ ಒಳ್ಳೆ ದಾರಿ ಇದು. ಇದು ಶಾಶ್ವತ. ಮನಸ್ಸು ಬದಲಾದ್ರೆ ಶಾಶ್ವತ, ಮನಸ್ಸು ಬದಲಾಗದೆ ಇದ್ರೆ ತಾನೇ ಹುಡುಕ್ತಾನೆ. ಆಗ ಹೇಳಿದ ಹಾಗೆ ಬೆಳ್ತಂಗಡಿಯಲ್ಲಿ ಎಲ್ಲ ಮದ್ಯದ ಅಂಗಡಿಗಳನ್ನ ಬಂದ್ ಮಾಡಿಸಿದ್ರೆ ಪಕ್ಕದ ತಾಲೂಕಿಗೆ ಹೋಗಿ ತರ್ತಾ ಇದ್ರು. ಹೀಗಾಗ್ತದೆ, ಯಾಕಂದ್ರೆ ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ವಲ್ಲ, ಅದು ಮಾಡಿಸ್ತದೆ, ತಾನೇ ತಾನಾಗಿ ಮಾಡಿಸ್ತದೆ. ಸಂತೋಷ ಏನಂದ್ರೆ ಇವರೆಲ್ಲ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರುಗಳ ಸಾಧನೆ ಸಣ್ಣದಲ್ಲ, ಇವರುಗಳ ಮೆಚ್ಚಬೇಕು. ಯಾಕೆಂದ್ರೆ ಮೊಟ್ಟ ಮೊದಲನೇದಾಗಿ ಒಪ್ಕೊಳ್ಳೋಕೆ ತಯಾರಿರೋದಿಲ್ಲ ಯಾರು. ನಾವಿಂಥದನ್ನ ಮಾಡ್ತೇವೆ ಅಂತ ಒಪ್ಕೊಳ್ತಾರ, ಒಪ್ಕೊಳ್ಳೋಕೆ ಸಿದ್ಧ ಆಗೋದಿಲ್ಲ. ಅಥವಾ ಜನರ ಮುಂದೆ ಬಂದು ಒಪ್ಕೊಳ್ಳೋದಕ್ಕೆ ಯಾವ ಕಾರಣಕ್ಕೂ ಸಿದ್ಧ ಆಗೋದಿಲ್ಲ. ನಾಲ್ಕು ಜನರ ಮಧ್ಯೆ ಬಂದು ಮಾಡಬಹುದಾದ್ರೂ ಎಲ್ಲರಿಗೂ ಗೊತ್ತಿದ್ರು ಜನರ ಮುಂದೆ ಬಂದು ಒಪ್ಕೊಳ್ಳೋಕೆ ಸಿದ್ಧ ಇರೋದಿಲ್ಲ ಯಾವುದೇ ಕಾರಣಕ್ಕೂ. ಆಮೇಲೆ ಇದನ್ನು ಬಿಡುವುದು ಸುಲಭದ ಕೆಲಸ ಅಲ್ಲ, ಖಂಡಿತ ಸುಲಭದ ಕೆಲಸ ಅಲ್ಲ ಬಿಡುವುದು. ಯಾವ ವ್ಯಸನವಾದ್ರೂ ಕೂಡ ಅದನ್ನು ಬಿಡುವಂತ ಸುಲಭದ ಕೆಲಸ ಅಲ್ಲ. ಹಾಗಿರುವಾಗ ಇಂತಹ ಒಂದು ಪೆಡಲ್ ಭೂತವನ್ನ ಅವರು 7 ದಿನಗಳಿಂದ ಬಿಟ್ಟಿದ್ದಾರೆ ಅಂದ್ರೆ ಮೊಟ್ಟ ಮೊದಲು ಅಭಿನಂದನೆ ನಿಮಗೆ ಸಲ್ಲಬೇಕು ಅಂತ ನಾವು ಹೇಳುವಂಥದ್ದು. ಈ 46 ಮಂದಿಗೆ ದೊಡ್ಡ ಅಭಿನಂದನೆ ಸಲ್ಲಬೇಕು. ನೀವು ಮನಸ್ಸು ಮಾಡಿ ಬಂದ್ರಿ ಅಲ್ಲಿ, ನೀವು ಮನಸ್ಸು ಗಟ್ಟಿ ಮಾಡಿದ್ರೆ ನೀವು ನಿಜವಾಗಿ ಮೆಚ್ಚಬೇಕು. ಅದು ಇದೇ ಗಟ್ಟಿ ಮನಸ್ಸನ್ನು ಇಟ್ಕೊಳ್ಬೇಕು ನೀವು. ಇವತ್ತು ಏನು ಗಟ್ಟಿ ಮನಸ್ಸನ್ನು ಒಂದು ವಾರ ನೀವು ಮಾಡಿದ್ರೋ ಇದು ನಿಮಗೆ ನಿಮ್ಮ ಭವ್ಯ ಭವಿತವ್ಯಕ್ಕೆ ಸೋಪಾನ ಇದು. ಈ ಗಟ್ಟಿ ಮನಸ್ಸನ್ನು ಯಾವ ಕಾರಣಕ್ಕೂ ಕದರ್ಲಿಕ್ಕೆ ನೀವು ಬಿಡಬಾರ್ದು. ತುಂಬಾ ಮುಖ್ಯವಾಗಿರುವಂಥದ್ದು ಅದು. ಆಶೀರ್ವಾದ ಇದೆ ನಮಗೆ, ಹಾಗಾಗಲಿ ಅನ್ನೋ ಆಶೀರ್ವಾದ. ಈಗ ನಮ್ಮನ್ನ ಯಾಕೆ ಕರಿಬೇಕು, ಗುರುಗಳನ್ನ ಯಾಕೆ ಕರಿಬೇಕು, ಆಶೀರ್ವಾದ ಮಾಡ್ಲಿಕ್ಕೆ ಕರಿಬೇಕು. ಇವತ್ತು ನೀವು ಇಲ್ಲಿಗೆ ಹೊರಡುವಾಗ ನಮ್ಮ ಪರಿವಾರದವ್ರನ್ನ ಕರೆದು ಹೇಳುವ, ರಾಮದೇವ ಚಂದ್ರಮೌಳೀಶ್ವರ ಪ್ರಸಾದ ಅದನ್ನ 50 ಕೋಟಿ ಪ್ರಸಾದ ಇಟ್ಕೊಂಡು ಬನ್ನಿ ನಮ್ಮ ಜೊತೆಯಲ್ಲಿ. ಯಾಕಂದ್ರೆ ಇವರಿಗೆಲ್ಲ ಕೊಡ್ಬೇಕು ಅದನ್ನು. ಆ ಪ್ರಸಾದ ಅವ್ರನ್ನ ಶಾಶ್ವತವಾಗಿ ಕಾಪಾಡಬೇಕು. ಅವ್ರು ಏನನ್ನು ಬಿಟ್ಟರು ಶಾಶ್ವತವಾಗಿ ಬಿಡಬೇಕು ಅವ್ರು ಅದನ್ನ ಅಂತ. ಹಾಗಾಗಿ ಎಲ್ಲರಿಗೂ ಕೂಡ ಒಂದೊಂದು ಪ್ರಸಾದದ ಪೆಟ್ಟಿಗೆಯನ್ನ ಅವರಿಂದ ತಂದಿದೆ, ಅವರಿಗೆ ಅದು ಸಲ್ಲಬೇಕು ಅಂತ. ಹಾಗಾಗಿ ಅದು ಯಾಕೆ ಅಂದ್ರೆ ಮತ್ತೆ ನಿಮ್ಮನ್ನು ಈ ಭೂತ ಮುಟ್ಟಬಾರದು, ಮತ್ತೆ ನಿಮ್ಮ ಹಿಂದೆ ಇದು ಬರಬಾರದು ಅಂತ, ಅದರ ಸಲುವಾಗಿ. ಮತ್ತೆ ಈ ಸಭೆಯಲ್ಲಿ ಎಷ್ಟು ಇವತ್ತು ಹೆಣ್ಮಕ್ಳಿದ್ದಾರೆ, ಶಾಸಕರು ಮತ್ತೆ ಮತ್ತೆ ಅದನ್ನೇ ಪ್ರಸ್ತಾಪ ಮಾಡ್ತಾ ಇದ್ರು. ದೊಡ್ಡ ಸಂಖ್ಯೆಯಲ್ಲಿ ಅಂದ್ರೆ ಮುಕ್ಕಾಲು ಭಾಗ ಅವರೇ ಇರೋದು, ಹೆಣ್ಮಕ್ಳೇ ಇರುವಂತದ್ದು. ಯಾಕೆ ಅಂದ್ರೆ ಪರಿಣಾಮ ಆಗೋದೇ ಅವ್ರ ಮೇಲೆ, ಪಾಪ ಪರಿಣಾಮ ಆಗೋದೇ ಅವ್ರ ಮೇಲೆ. ಮದ್ಯಪಾನ ಮಾಡುವವರೊಬ್ಬನಾದ್ರೆ ಅದರ ಪರಿಣಾಮ ಬೇರೆ ಬೇರೆಯವ್ರ ಮೇಲೆ ಆಗ್ತದೆ. ಯಾಕೆ ನಾವು ಮದ್ಯಪಾನ ಮಾಡಬಾರ್ದು ಅಂತಂದ್ರೆ ಕೇವಲ ಮಾಡಿದವನ ಮೇಲೆ ಮಾತ್ರ ದುಷ್ಪರಿಣಾಮ ಆಗುವಂಥದ್ದಲ್ಲ, ಅದು ಯಾರ್ಯಾರ ಮೇಲೆ ದುಷ್ಪರಿಣಾಮ ಆಗ್ತದೆ ನೋಡಿ. ನಮಗೆ ನಾವು ನಮ್ಮಲ್ಲಿ ಮಠದಲ್ಲಿ ನೋಡ್ತೇವೆ, ಹೆಣ್ಮಕ್ಳು ಬಂದು ಕೆಲಸ ಮಾಡ್ತಾ ಇರ್ತಾರೆ, ಹೆಣ್ಮಕ್ಳು ಬಂದು ಕೂಲಿ ಕೆಲಸ ಮಾಡ್ತಾ ಇರ್ತಾರೆ ಕಷ್ಟಪಟ್ಟು. ಅವ್ರು ಹಣ ತಗೊಂಡು ಮನೆಗೆ ಹೋದ್ರೆ ಗಂಡಸರದನ್ನು ಅದನ್ನು ಕುಡಿತಾ ಇರ್ತಾರೆ. ಆ ಹಣದಿಂದ ಅವ್ರು ಕೆಲಸ ಕೂಡ ಮಾಡೋದಿಲ್ಲ. ಕೆಲಸವನ್ನು ಹೆಣ್ಮಕ್ಳ ಕೈಲೇ ಮಾಡಿಸ್ತಾರೆ. ಹೆಣ್ಮಕ್ಳು ದುಡಿದು ತಂದಿದ್ದನ್ನ ಅವ್ರು ಕುಡಿದು ಖಾಲಿ ಮಾಡ್ತಾರೆ. ಈ ಪರಿಸ್ಥಿತಿಯನ್ನು ನಾವು ಕಣ್ಣಾರೆ ಕಾಣ್ತೇವೆ ಎಷ್ಟೋ ಬಾರಿ. ಹಾಗಾಗಿ ಬಿಸಿ ತಟ್ಟೋದು ಯಾರಿಗೆ ಅಂದ್ರೆ ಪಾಪ ಹೆಣ್ಮಕ್ಳಿಗೆ. ಹಾಗಾಗಿ ಅವರು ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಬಂದಿದ್ದಾರೆ, ಬರೋದು ಸರಿ ಇದೆ ಎಂಬುದಾಗಿ ನಾವು ಭಾವಿಸುವಂಥದ್ದು. ತುಂಬಾ ತುಂಬಾ ಅತ್ಯಂತ ಒಳ್ಳೆ ಕಾರ್ಯಕ್ರಮ, ಅದನ್ನು ಭಾಗವಹಿಸೋದು ನಮಗೆ ತುಂಬಾ ಸಂತೋಷ ಆಯಿತು. ಇಂಥ ಅನೇಕ ಕಾರ್ಯಕ್ರಮಗಳು ನಡೀಲಿ. ಈಗ ಇಲ್ಲಿ ಯಾರ್ಯಾರು ಉಳಿಬಾರ್ದು, ಅದನ್ನು ಮಾಡುವಂಥವ್ರು ಒಬ್ಬನೇ ಒಬ್ಬನು ಉಳಿಬಾರ್ದು. ಅಲ್ಲಿ ತನಕ ಈ ಆಂದೋಲನ ನಡೆಸಬೇಕು, ಇದನ್ನು ಮಾಡಬೇಕು ಎಂಬುದಾಗಿ ನಾವು ಸಂಕಲ್ಪ ಮಾಡ್ಕೊಳ್ಳುವಂಥದ್ದು. ಮತ್ತು ಕ್ಷೇತ್ರ, ಧರ್ಮಸ್ಥಳ ಕ್ಷೇತ್ರ, ಅದ್ರ ಬಗ್ಗೆ ಕೂಡ ನಾವು ಹೇಳಲೇಬೇಕು. ಧರ್ಮಸ್ಥಳಕ್ಕೆ ನಾವು ಅನೇಕ ಬಾರಿ ಹೋಗಿದ್ದೇವೆ. ತುಂಬಾ ಆತ್ಮೀಯವಾದ ಬಾಂಧವ್ಯ ನನಗೂ ಮತ್ತು ಹೆಗ್ಗಡೆಯವರಿಗೂ ಇರುವಂಥದ್ದು. ಆ ಕ್ಷೇತ್ರ ಅದು ಏನ್ ಕೆಲಸ ಮಾಡ್ತಂತ ಹೇಳೋಕೆ ಹೊರಟ್ರೆ ಬಹುಶಃ ತುಂಬಾ ದೊಡ್ಡ ಪಟ್ಟಿ ಆಗ್ತದೆ, ಮುಗಿಯುವಂತ ಪಟ್ಟಿ ಅಲ್ಲ, ಅಷ್ಟು ದೊಡ್ಡ ಪಟ್ಟಿ ಆಗ್ತದೆ. ಒಂದೇ ಮಾತಲ್ಲಿ ಹೇಳೋದಾದ್ರೆ, ಒಂದು ಸರ್ಕಾರ ಮಾಡೋ ಕೆಲಸವನ್ನು ಒಂದು ಕ್ಷೇತ್ರ ಮಾಡಿದೆ. ಒಂದು ಸರ್ಕಾರ ಮಾಡೋ ಕೆಲಸ ಕ್ಷೇತ್ರ ಎಷ್ಟೋ ಬಾರಿ ಸರ್ಕಾರ ಮಾಡಿರೋದಿಲ್ಲ ಆ ಕೆಲಸವನ್ನು, ಅಂಥದ್ದನ್ನು ಕ್ಷೇತ್ರ ಮಾಡಿದೆ. ಈಗ ಸರ್ಕಾರ ಈ ಮದ್ಯವರ್ಜನದ ಕೆಲಸ ಮಾಡಿದ್ಯಾ? ಇಲ್ಲ. ಮದ್ಯಪಾನ ನಿಷೇಧ ಮಾಡಿ ಅಂದ್ರೆ ಇಲ್ಲ ಆಗುದಿಲ್ಲ ಅಂತ ಹೇಳ್ತಾರೆ ಅವರು. ಯಾಕೆ ಅಂದ್ರೆ ಅಲ್ಲಿಂದ ಸರ್ಕಾರ ನಡೆಯುವಂತ ಹೇಳ್ತಾರೆ ಅವ್ರನ್ನ ಕೇಳಿದ್ರೆ ನಾವು ಈ ಮಾತನ್ನ ಹಿಂದೆ ಸರ್ಕಾರದಲ್ಲಿ ಇರುವಾಗಲೇ ಚರ್ಚೆ ಮಾಡಿದ್ದಂತ ಅವ್ರನ್ನ. ಇಲ್ಲ ಇಲ್ಲ ಗುರುಗಳೇ, ಇಲ್ಲ, ನಡೆಯೋದೇ ಅದರಿಂದ ಅಂತ, ಸರ್ಕಾರ ನಡೆಯೋದೇ ಅದರಿಂದ ಅಂತ. ನನ್ನ ಪ್ರಶ್ನೆ ಆಯ್ತಪ್ಪ, ನೀವು ಈ ಮದ್ಯಪಾನದಿಂದ ಮದ್ದು ಬಂದ ಹಣದಿಂದ ಸರ್ಕಾರ ನಡೆಸ್ತೀರಿ, ಯಾವ ಪುರುಷಾರ್ಥಕ್ಕೆ? ಎಷ್ಟು ಮನೆಗಳು ಹಾಳಾಗ್ತವೆ, ಎಷ್ಟು ಜೀವನಗಳು ಹಾಳಾಗ್ತವೆ. ಆ ದುಡ್ಡಿನಲ್ಲಿ ಸರ್ಕಾರ ನಡೆಸೋದಂದ್ರೆ ಈ ಕಡೆಯಿಂದ ಒಳ್ಳೇದು ಮಾಡ್ತೇವೆ ಅಂತ ಹೇಳ್ತಾ ಆ ಕಡೆಯಿಂದ ಕೆಟ್ಟದ್ ಮಾಡಿದಾಗ ಆಯ್ತಲ್ಲ. ಆದ್ರೆ ಕಹಿ ಸತ್ಯ, ಕಟು ಸತ್ಯ ಏನಂದ್ರೆ ಸರ್ಕಾರ ಅದರಿಂದ ನಡೀತದೆ. ಮಾತ್ರ ಅಲ್ಲ, ಅನೇಕ ಪ್ರಭಾವಿ ವ್ಯಕ್ತಿಗಳು ಅವ್ರ ಕೈಯಲ್ಲಿರ್ತಾರೆ, ಅವ್ರ ವಶದಲ್ಲಿರ್ತಾರೆ, ಅವ್ರನ್ನ ಮೀರಿ ನಡೆಯುವ ಶಕ್ತಿ ಅವ್ರಿಗೆ ಇರೋದಿಲ್ಲ. ಹಾಗಾಗಿ ಇಂಥ ಕೆಲಸಗಳನ್ನು ಸರ್ಕಾರ ಕೂಡ ಮಾಡೋಕೆ ಸಾಧ್ಯ ಇಲ್ಲ. ಕ್ಷೇತ್ರ ಮಾಡಿದೆ, ಧರ್ಮಸ್ಥಳ ಕ್ಷೇತ್ರ ಮಾಡಿದೆ, ಮೆಚ್ಚಬೇಕು ನಾವು ಅದನ್ನ, ಖಂಡಿತವಾಗಿ ಮೆಚ್ಚಬೇಕು. ಒಂದು ದೇವಸ್ಥಾನ ಏನಲ್ಲ, ಒಂದು ದೇವಸ್ಥಾನ ಇಷ್ಟು ಕೆಲಸ ಮಾಡ್ಬೋದಂದ್ರೆ ಮಾಡಿ ತೋರಿಸಿದಾರೆ ಅವರು. ಮತ್ತೆ ಶಾಸಕರು ಪ್ರಸ್ತಾಪ ಮಾಡಿದಾಗೆ ಎಲ್ಲಿ ಒಳ್ಳೆ ಕೆಲಸಗಳು ನಡೀತವೆ ಅಲ್ಲಿ ವಿಘ್ನಗಳು ಬರ್ತವೆ. ವಿಘ್ನಗಳು ಬರಲೇ ಇಲ್ಲ ಅಂದ್ರೆ ನೀವೇನು ಒಳ್ಳೆ ಕೆಲಸ ಮಾಡಲಿಲ್ಲ ಅಂತ ಅರ್ಥ. ನಿಮ್ಗೆ ಯಾರು ಬೈಲಿಲ್ಲ, ನಿಮ್ಮಲ್ಲಿ ಯಾರು ಆಕ್ರಮಣ ಮಾಡಲಿಲ್ಲ, ನಿಮ್ಮ ತಂಟೆಗೆ ಯಾರು ಬರಲಿಲ್ಲ ಅಂದ್ರೆ ನೀವೇನು ಒಳ್ಳೆ ಕೆಲಸ ಮಾಡಲಿಲ್ಲ ಅಂತ ಅರ್ಥ ಅದಕ್ಕೆ. ಅಂತ ಒಳ್ಳೆ ಕೆಲಸ ಮಾಡ್ತಾ ಹೋಗಿದ್ದ ಹೋದಾದ್ರೆ ವಿರೋಧಗಳು ಬರ್ತವೆ, ಸವಾಲುಗಳು ಬರ್ತವೆ, ಸಂಚುಗಳು ನಡೀತವೆ, ಇದು ಹಾಗೆ ಆಗುವಂಥದ್ದು. ಆದ್ರೆ ಅದನ್ನು ಮೀರಿ ಕ್ಷೇತ್ರ ಇವತ್ತು ನಿಂತಿದೆ. ಸತ್ಯ ಸಮಾಜಕ್ಕೆ ಗೊತ್ತಾಗುವಂಥ ಸಂದರ್ಭಗಳು ಏರ್ಪಟ್ಟಿವೆ. ಅದಕ್ಕಾಗಿ ನಾವು ತುಂಬಾ ಸಂತೋಷ ಪಡ್ತೇವೆ. ಯಾಕೆಂದ್ರೆ ಆಗ್ಬೇಕು, ಯಾಕೆಂದ್ರೆ ಈಗ ಇನ್ಯಾರು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಮುಂದಕ್ಕೆ ಬರೋದಿಲ್ಲ. ಇಂಥದ್ದಕ್ಕೆ ಜಯ ಆಗ್ತಾ ಹೋಗ್ಬಿಟ್ರೆ, ಒಳ ಸಂಚುಗಳಿಗೆ ಜಯ ಆಗ್ತಾ ಹೋಗ್ಬಿಟ್ರೆ ಒಳ್ಳೆ ಕೆಲಸ ಮಾಡೋದಕ್ಕೆ ಯಾರು ಮುಂದಕ್ಕೆ ಬರೋದಿಲ್ಲ. ಹಾಗಾಗಿ ಈ ಜಯ ತುಂಬಾ ಅಗತ್ಯ ಎಂಬುದಾಗಿ ನಾವು ಭಾವಿಸ್ತೇವೆ. ಶಾಸಕರು ಯಾವಾಗಲೂ ನಮ್ಮ ಹೆಸರನ್ನು ಹೇಳ್ತಾರೆ, ಗುರುಗಳ ಆಶೀರ್ವಾದದಿಂದ ನಾವು ಇಲ್ಲಿರುವಂಥದ್ದು ಅಂತ ಪದೇ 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 ಹೇಳ್ತಾರೆ. ನಾವು ಹೇಳೋದೇನಂದ್ರೆ, ನೀವು ಮಾಡಿದ ಒಳ್ಳೆ ಕೆಲಸ ನಿಮ್ ಕೈ ಹಿಡಿದಿದೆ, ನೀವು ಮಾಡಿದ ಒಳ್ಳೆ ಕೆಲಸ ಬಂದ ಪುಣ್ಯ ನಿಮ್ ಕೈ ಹಿಡಿದಿದೆ. ನಾವು ಮಾಡೋದು ಏನಂದ್ರೆ, ಅದರಲ್ಲಿ ನೀವು ಜನಾನುರಾಗಿಗಳಾಗಿದ್ದೀರಿ, ನಿಮ್ಮ ಸಂಘಟನೆ, ನಿಮ್ಮ ಚಾತುರ್ಯ, ಚಾಣಾಕ್ಷತೆ ಇದೆಲ್ಲ ಸೇರಿ ಅದು ನಿಮ್ಮ ಕೈ ಹಿಡಿದು ನಿಮ್ಮ ಆ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಗುರುಗಳು ಏನ್ ಮಾಡೋದು ಸಾಧ್ಯ ಅಂದ್ರೆ ಆಶೀರ್ವಾದ ಮಾಡೋದು ಸಾಧ್ಯ ಅಂತ, ಅದು ಬಿಟ್ಟು ಇನ್ನೇನು ಮಾಡೋದು ಸಾಧ್ಯ ಇಲ್ಲ ಅಂತಂದ್ರೆ ಅದನ್ನ ಮಾಡಿದೆ ನಾನು, ಆಶೀರ್ವಾದ ಮಾಡಿದೆ. ಆದ್ರೆ ನಿಮ್ಮ ಒಳ್ಳೆ ಕಾರ್ಯಗಳು ಅದು ನಿಮ್ಮ ಕೈ ಹಿಡಿದಿದ್ದಾರೆ ಅನ್ನೋದನ್ನ ಈ ಸಮಯದಲ್ಲಿ ನಾವು ಉಲ್ಲೇಖ ಮಾಡಲಿಕ್ಕೆ ಅಪೇಕ್ಷೆ ಪಡ್ತೇವೆ. ಈ ಕರಾವಳಿ ಸೇತುವೆ ಕೂಡ ತುಂಬಾ ಅಗತ್ಯ ಇದ್ದಿದ್ದು, ನಾವು ಕೂಡ ಆಗ್ಬೇಕು ಅಂತ ಕೆಲವಾರು ಸಮಯದಿಂದ ನಮ್ಮ ಮನಸ್ಸಲ್ಲಿ ಇತ್ತು, ಇದೊಂದು ಆಗ್ಬೇಕಾಗಿತ್ತಲ್ಲ ಅಂತ. ಅದಾಗಿದ್ದು ನಮ್ಮ ಮೊನ್ನೆ ಶ್ರೀಮೋದಂಜನ ನಾವಿಲ್ಲೇ ಬಂದಿದ್ದೇವೆ.
ನಾಯಕ್ ಶೆಟ್ಟರು ನೀವು ಇಲ್ಲೇ ಕರ್ಕೊಂಡು ಬಂದಿದ್ದೀರಿ ನೀವು ಮಾತಂಗ ವೈದ್ಯಕ್ಕೆ, ಅದು ಇಲ್ಲಿಗೆ ಬಂದಿದ್ರು ನಾವು. ಅವತ್ತು ಅದನ್ನ ನೋಡಿ ತುಂಬಾ ಸಂತೋಷ ಪಟ್ಟಿದ್ವಿ ನಾವು. ಈ ಸೇತುವೆ ಆಗಿ ನಡೆದಕ್ಕೆ ತುಂಬಾ ಖುಷಿ ಪಟ್ಟಿದ್ವು. ಒಳ್ಳೆ ಕೆಲಸ, ಇಂಥ ಒಳ್ಳೆ ಕಾರ್ಯಗಳು ಆಗ್ತಾ ಇರಲಿ ಸಮಾಜದಲ್ಲಿ ಎಂಬುದಾಗಿ ಹೇಳ್ತಾ, ನಿಯಂತ್ರಣಕ್ಕೆ ಮಹತ್ವ ಕೊಡೋಣ. ಜೀವನದಲ್ಲಿ ಹತೋಟಿ ಬೇಕು, ನಮ್ಮ ಮನಸ್ಸಿನ ಮೇಲೆ ನಮ್ಗೆ ಹತೋಟಿ ಬೇಕು. ಅದೊಂದಿದ್ರೆ ಜೀವನ ಬಂಗಾರ. ನಮ್ಮ ಮನಸ್ಸಿನ ಮೇಲೆ ನಮ್ಗೆ ಹತೋಟಿ ಇಲ್ಲದೆ ಇದ್ರೆ ನಮ್ಮಂತ ಶತ್ರು ನಮಗೆ ಬೇರೆ ಯಾರು ಇಲ್ಲ. ನಾವೇ ನಮಗೆ ಶತ್ರು ಆಗ್ತೇವೆ. ನಮ್ಮ ಪತನಕ್ಕೆ, ನಮ್ಮ ನಾಶಕ್ಕೆ ನಾವೇ ಕಾರಣ ಆಗ್ತೇವೆ. ಹಾಗಾಗಿ ದೊಡ್ಡ ಶತ್ರುವೇ ಆ ಹತೋಟಿ ತಪ್ಪುವಂಥದ್ದು ಅಂತ ಯಾವುದು ಅಂತ ಕೆಲಸವನ್ನು ಮಾಡಬಾರ್ದು ಎಂಬುದಾಗಿ ಹೇಳ್ತಾ, ಈ 46 ಮಂದಿಗೂ ಮಠಕ್ಕೆ ಆಮಂತ್ರಣ ಮಾಡ್ತೇವೆ. ಮಠಕ್ಕೆ ಬರಬೇಕು ನೀವು 46 ಮಂದಿಯೂ ಕೂಡ. ಸಾಧ್ಯ ಆದ್ರೆ ಕುಟುಂಬ ಸಹಿತ ಬನ್ನಿ, ರಾಜೇಶ್ ಕರ್ಕೊಂಡು ಬನ್ನಿ, ಎಲ್ಲರನ್ನು ಕೂಡ, ಮಮತಾ ಎಲ್ಲರನ್ನು ಕರ್ಕೊಂಡು ಬನ್ನಿ. 46 ಮಂದಿ ನಿಮ್ಮ ಹೆಸರಲ್ಲಿ ಮಠದಲ್ಲಿ ಪೂಜೆ ಮಾಡೋಣ ದೇವರಿಗೆ, ನಿಮ್ಮ ಲೆಕ್ಕದಲ್ಲಿ ದೇವರಿಗೆ ಪೂಜೆ ಮಾಡೋಣ. ಯಾಕೆಂದ್ರೆ ನಿಮಗೆ ಶಾಶ್ವತವಾಗಿ ಒಳ್ಳೇದಾಗಬೇಕು, ಮುಂದಕ್ಕೆ ಒಳ್ಳೇದಾಗ್ತಾ ಹೋಗ್ಬೇಕು. ಅದಕ್ಕೋಸ್ಕರವಾಗಿ ವಿಶೇಷ ಪೂಜೆಯನ್ನು, ವಿಶೇಷ ಸತ್ಕಾರ್ಯವನ್ನು ನಿಮ್ಮ ಲೆಕ್ಕದಲ್ಲಿ ಮಾಡೋಣ. ಬರಬೇಕು ನಾವು ಮುಂದಕ್ಕೆ ಮಠಕ್ಕೆ. ಗುರುಗಳಿದ್ರೆ ಆಮಂತ್ರಣ ನಿಮಗೆಲ್ಲ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರನ್ನು ಹರಸಿ ಎಲ್ಲರನ್ನು ಆಶೀರ್ವದಿಸ್ತೇವೆ. ಧರ್ಮಸ್ಥಳದಿಂದ, ಸಂಘದಿಂದ ಇಂಥ ಅನೇಕ ಅನೇಕ ಒಳ್ಳೆ ಕೆಲಸಗಳು ನಡೆದು ಮಂಜುನಾಥ ಸ್ವಾಮಿಯ ಅನುಗ್ರಹ ಅದಕ್ಕೆಲ್ಲ ಇದ್ದು ಸಮಾಜದ ಸಹಕಾರ ಸಿಕ್ಕಿ ಒಳ್ಳೆಯದರ ಮೇಲೆ ಒಳ್ಳೇದಾಗ್ತಾ ಹೋಗ್ಲಿ, ನಿಮಗೆಲ್ಲ ಶ್ರೇಯಸ್ಸಾಗಲಿ ಅಂತ ಪುಣ್ಯ ಹೇಳ್ತೇನೆ. ಹರೇ ರಾಮ.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.